ಇನ್ನು new year ಪಾರ್ಟಿಗೆ ಮಂಗಳೂರಿನಲ್ಲೂ ಭರ್ಜರಿ ತಯಾರಿಗಳು ನಡೀತಾ ಇದೆ. ಹಲವು ವರ್ಷಗಳ ಬಳಿಕ ಬೀಚ್ ಪಾರ್ಟಿಗಳಿಗೆ ಮಂಗಳೂರಿನಲ್ಲಿ ಅವಕಾಶವನ್ನ ಅಥವಾ ಅನುಮತಿಯನ್ನ ಕೊಡಲಾಗಿದೆ. ಮಂಗಳೂರಿನಲ್ಲೆಲ್ಲ ಈ ಬೀಚ್ ಪಾರ್ಟೀಸ್ಗಳಿಗೆಲ್ಲ ಅವಕಾಶ ತೀರಾ ಕಮ್ಮಿ, ಬೇರೆ ಬೇರೆ ಕಾರಣಗಳಿಂದಾಗಿ ಅಲ್ಲಿ ನಿರ್ಬಂಧತೆ ಅನ್ನುವಂಥದ್ದು ಇದ್ದೇ ಇರುತ್ತೆ. ಈ ಬಾರಿ ಪಣಂಬೂರು ಬೀಚ್ನಲ್ಲಿ ಅದ್ದೂರಿ ನೈಟ್ ಪಾರ್ಟಿಗೆ ಸಿದ್ಧತೆ ಇದೆ. ಲೇಸ್ಪೇರೋ ರೆಸಾರ್ಟ್ ಆಶ್ರಯದಲ್ಲಿ ಒಂದು ಪಾರ್ಟಿ ಆಯೋಜನೆ ಮಾಡಲಾಗಿದೆಯಂತೆ. ಪಣಂಬೂರು ಬೀಚ್ ಸೈಡ್ ಇರುವಂಥ ರೆಸಾರ್ಟ್ ಅಂತ ಕಾಣಿಸುತ್ತೆ. Live band, D J, dance show, musical night, ಕುಟುಂಬ ಸಮೇತವಾಗಿ ಕಾರ್ಯಕ್ರಮದಲ್ಲೂ ಭಾಗವಹಿಸೋಕೆ ಅವಕಾಶ. So unlimited food, non stop ಮನೋರಂಜನೆ, ಈ ರೀತಿಯಾಗೆಲ್ಲ ಬಹಳಷ್ಟು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರಂತೆ. ರಾತ್ರಿ ಹನ್ನೆರಡು ಗಂಟೆವರೆಗೂ ಮುಕ್ತವಾಗಿ ಪಾರ್ಟಿ ನಡೆಸೋದಕ್ಕೆ ಅವಕಾಶ ಇದೆ. ಬೀಚ್ ನೈಟ್ ಪಾರ್ಟಿಯ ಎಲ್ಲ ಟಿಕೆಟ್ಗಳು ಕೂಡ ಸೋಲ್ಡ್ ಔಟ್ ಆಗಿದೆಯಂತೆ. ಮತ್ತು ಇನ್ನೊಂದು ವಿಚಾರ ಅಂತಂದ್ರೆ, ಈ ಪ್ಲಾಸ್ಟಿಕ್ಕಿಗೆ ಮತ್ತೊಂದಕ್ಕೆಲ್ಲ ಬಹಳ ನಿರ್ಬಂಧತೆಯನ್ನ ಹೇರಬೇಕು ಈ ಥರದ ಬೀಚ್ ಸೈಡ್ ಪಾರ್ಟೀಸ್ನೆಲ್ಲ. ಅದನ್ನೆಲ್ಲ ವ್ಯವಸ್ಥಿತವಾಗಿ ಮಾಡಿರ್ಬೋದು ಅಂತ ಅಂದ್ಕೊಳ್ತೀವಿ. ಯಾಕಂತ ಅಂದ್ರೆ ಅಲ್ಲಿ ಬಂದು ಈ ಪ್ಲಾಸ್ಟಿಕ್ಗಳು ಎಸೆಯೋದು, ಕಸ ಹಾಕೋದು, ಈ ರೀತಿಯಾದಂಥದ್ದನ್ನು ಮಾಡಿದ್ರೆ ಅಲ್ಲಿ ಬೀಚ್ ಸೈಡ್ ಬೇರೆ ಆಗಿರುವಂಥ ಕಾರಣಕ್ಕಾಗಿ ಭಾಳ ಸೆನ್ಸಿಟಿವ್ ಏರಿಯಾಗಳು ಕೂಡ ಅವೆಲ್ಲವೂ ಕೂಡ ಆ, ಅಲ್ಲೆಲ್ಲ ಸಮಸ್ಯೆಗಳಾಗುತ್ತವೆ. ಅದಕ್ಕೆಲ್ಲ ಆಯೋಜಕರು ಹೆಚ್ಚಿನ ಗಮನವನ್ನು ಕೊಡಬೇಕು. ಅದನ್ನು ಹೊರತುಪಡಿಸಿದ್ರೆ ಭಾಳ ವರ್ಷಗಳ ನಂತರದಲ್ಲಿ ಈಗ ಬೀಚ್ ಪಾರ್ಟಿಗಳಿಗೆಲ್ಲ ಅವಕಾಶ ಕೊಟ್ಟಿರುವಂಥದ್ದು ಆ, ಮಂಗಳೂರಿಗರಿಗೂ ಭಾಳ ಖುಷಿ ತರಿಸ್ತಾ ಇದೆ, ಕರಾವಳಿ ಭಾಗದ ಮಂದಿಗೆ. ಆಮೇಲೆ ಹೊರಗಡೆಯಿಂದನೂ ಕೂಡ ಭಾಳ ಹೆಚ್ಚಿನ ಮಂದಿ ಈ ಬಾರಿ ಅಂಥ ಬೀಚ್ ಪಾರ್ಟೀಸ್ಗಳಲ್ಲಿ ಭಾಗಿಯಾಗಬೇಕು ಅನ್ನುವಂಥದ್ದು ಹೋಗುವಂಥ ನಿಟ್ಟಲ್ಲಿ ಮಂಗಳೂರು ಕಡೆಗೆ ಮುಖ ಮಾಡುವಂಥದ್ದನ್ನು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ಪಣಂಬೂರು ಬೀಚ್ನಲ್ಲಿ ಈಗ ಆಲ್ರೆಡಿ ಸ್ಪೋರ್ಟ್ಸ್ ಆಕ್ಟಿವಿಟೀಸು ಮತ್ತೊಂದು ಅಂತೇಳಿ ಹೆಚ್ಚಿನ ಅನುಕೂಲಗಳನ್ನೆಲ್ಲ ಮಾಡಿಕೊಡಲಾಗಿದೆ.